ಓಂ ಪಟ್.
ಅಪ್ಪಯ್ಯ, ಇವನ್ನ ನೀನೇ ಮತ್ತೆ ಕರ್ಸಿದ್ಯಾ ಅಂತ ನಂಗೆ ಸಂದ ಗೊತ್ತದೆ.
ಇಲ್ಲ ಕಣ್ಲ, ಇವನನ್ನ ನಾನು ಕರ್ಸ್ನಿಲ್ಲ. ಕೋತಿ ಆಡ್ದಂಗೆ ಆಡ್ಬೇಡ, ಸುಮ್ಕೆ ನಿಂತ್ಕೋ.
ಇದನ್ನೆಲ್ಲ ನೋಡ್ತಿದ್ರೆ ನಂಗೆ ಆಪ್ತ ಮಿತ್ರ ಪಿಕ್ಚರ್ನಾಗೆ ನಾಗವಲ್ಲಿನ್ ಕೂಡ್ಸಕ್ ಬರ್ದಿರ್ತಾರಲ್ಲ ಹಂಗ ಅನ್ಸ್ತದೆ.
ಸದ್ದು. ತಾಯಿ, ಆ ತಾಯಿ, ಸರಿ ತಾಯಿ, ಅರ್ಥ ಆಯ್ತು ತಾಯಿ, ಅರ್ಥ ಆಯ್ತು. ನೀನು ಹೇಳ್ದಂಗೆ ನುಡಿತೀನಿ ತಾಯಿ, ನುಡಿತೀನಿ. ನಾನು ಹೇಳೋದನ್ನ ಎಲ್ಲರೂ ಗಮನ ಇಟ್ಟು ಕೇಳಿ. ಈಗ ನಾನು ಹಾಕಿರೋ ಮಂಡಲದಲ್ಲಿ ದೇವಿ ನಂಗೆ ದರ್ಶನ ಕೊಟ್ಟು ಎಲ್ಲ ವಿಷಯವನ್ನು ಹೇಳಿದ್ದಾಳೆ. ರಾತ್ರಿ ಯಜಮಾನರ ಕನಸಲ್ಲಿ ದೇವಿ ಹೋಗಿರೋದು ಸತ್ಯ.
ಆ ಅಪ್ಪಯ್ಯ, ನೀನ್ ಕರ್ನಿಲ್ಲ ಅಂತಂದ್ರು ನಮ್ಮ ಪರವಾಗಿ ಮಾತಾಡ್ತವನಲ್ಲ.
ಪಾಪ ನಮ್ಮ ಯಜಮಾನ್ರು ಮಲ್ಗಿ ಎದ್ದು ನಿದ್ದೆಗಣ್ಣಲ್ಲಿ ಹೇಳಿರೋ ವಿಚಾರನೇ ಬೇರೆ.
ಹಂಗಾರೆ ದ್ಯಾವಿ ಏನ್ ಹೇಳೋಳೆ ಅದು ನೀವೇ ಹೇಳ್ಬಿಡಿ.
ಯಜಮಾನ್ರು ದೇವಿ ಸೂಚನೆನ ತಪ್ಪಾಗಿ ತಿಳ್ಕೊಂಡಿದ್ದಾರೆ. ಈ ತಾಯಿ ಗೌರಿ ಇದ್ದಾಳಲ್ಲ, ಇವಳು ಸಾಮಾನ್ಯವಾದ ಹೆಣ್ಣಲ್ಲ, ಸಾಕ್ಷಾತ್ ಗೌರಮ್ಮನ ಅವತಾರ. ಇನ್ನು ಇವರಿದಾರಲ್ಲ ಶಂಕರು ಅವರು, ಇವರು ಶಿವನ ಪ್ರತಿರೂಪ. ಇವರಿಬ್ರು ಜೊತೆಲಿದ್ರೆ ಈ ಮನೆ ಏಳ್ಗೆ ಹೊಂದುತ್ತೆ, ಎಲ್ರೂ ಚೆನ್ನಾಗಿರ್ತಾರೆ. ಇವರಿಬ್ಬರನ್ನ ಯಾವುದೇ ಕಾರಣಕ್ಕೂ ದೂರ ಆಗೋದಕ್ಕೆ ನೀವ್ ಯಾರೂ ಬಿಡಬಾರ್ದು.
ಇವರೇನಾದ್ರೂ ದೂರ ಇದ್ರೆ ಈ ಮನೆಗೆ ದೊಡ್ಡ ತೊಂದರೆ ಎದುರಾಗುತ್ತೆ. ಈ ಮನೆ ಯಜಮಾನರ ಪ್ರಾಣಕ್ಕೆ ಅಪಾಯ.
ಅಯ್ಯಯ್ಯೋ, ಹಂಗೆಲ್ಲ ಹೇಳ್ಬಿಡಿ ಸ್ವಾಮಿಗಳೇ.
ಇದು ನನ್ನ ಮಾತಲ್ಲ ತಾಯಿ, ಆ ದೇವಿ ಕೊಟ್ಟಿರೋ ಸೂಚನೆ. ಆ ದೇವಿ ಸೂಚನೆ ಪ್ರಕಾರ ಈ ಮನೆ ಯಜಮಾನರು ಅಂದ್ರೆ ಶಿವರುದ್ರಪ್ಪ ನಾನು ಹೇಳೋವರೆಗೂ ಮನೆಯಿಂದ ಆಚೆ ಹೋಗೋ ಹಾಗಿಲ್ಲ. ಅದು ಅಲ್ಲದೆ ಶಿವರಾತ್ರಿ ದಿನ ಉಪವಾಸವಿದ್ದು ಜಾಗರಣೆ ಮಾಡಬೇಕು.
Gowri Shankara.